ನನ್ನ ಮಗಳು ನೇಹಾಳ ಹತ್ಯೆ ಪ್ರಕರಣದ ತನಿಖೆಯ ದಾರಿ ತಪ್ಪಿಸುವ ಕೆಲಸ ಆಡಳಿತ ಪಕ್ಷದವರಿಂದಲೇ ನಡೆಯುತ್ತಿದೆ ಎಂದು ಪಾಲಿಕೆಯ ಕಾಂಗ್ರೆಸ್ ಸದಸ್ಯ ನಿರಂಜನಯ್ಯ ಹಿರೇಮಠ್ ಗಂಭೀರವಾಗಿ ಆರೋಪಿಸಿದರು. ಹುಬ್ಬಳ್ಳಿ ನಗರದಲ್ಲಿಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಘಟನೆ ನಡೆದ ಮೊದಲ ದಿನ ನನ್ನ ಜೊತೆಗೆ ಇದ್ದವರು ಇಂದು ನನ್ನ ಬೆನ್ನಿಗೆ ನಿಂತಿಲ್ಲ. ಘಟನೆ ವೈಯಕ್ತಿಕ ಎಂದು ಹೇಳಿಕೆ ನೀಡಿದ್ದ ಗೃಹ ಸಚಿವ ಜಿ ಪರಮೇಶ್ವರ್ ಅವರು ಇಂದು ವಿಷಾದ ವ್ಯಕ್ತಪಡಿಸಿದ್ದಾರೆ. ಆಡಳಿತ ಪಕ್ಷದಲ್ಲಿ ಇದ್ದವರೇ ಪೊಲೀಸ್ ಆಯುಕ್ತೆ ರೇಣುಕಾ ಸುಕುಮಾರ್ ಮೂಲಕ ತನಿಖೆಯ ದಾರಿ ತಪ್ಪಿಸುವ ಪ್ರಯತ್ನ ನಡೆಸಿದ್ದಾರೆ ಎಂದರು. ನೇಹಾ ಹತ್ಯೆಯಲ್ಲಿ ಫಯಾಜ್ ಒಬ್ಬನೇ ಇಲ್ಲ, ಈತನ ಹಿಂದೆ 4 ಜನರಿದ್ದಾರೆ. ಅವರ ಹೆಸರನ್ನು ಪೊಲೀಸರಿಗೆ ಕೊಟ್ಟಿದ್ದೇನೆ. ಪೊಲೀಸರು ಈ ಕುರಿತು ತನಿಖೆ ಆಗಬೇಕು ಎಂದು ಒತ್ತಾಯಿಸಿದರು.
ಅವ್ರೇನ್ರ ಇದ್ರೊಳಗೆ ಏನ್ರ ಐತ?
ಅಲ್ಲ, ಈ ಕೇಸ್ ಅವರೇ IPS ಅವರೇ ಕಮಿಷನರ್ ಇಮಿಡಿಯೇಟ್ ಕರೆಸಿ ಅವರೇ ಎಲ್ಲ ತನಿಖೆ ಮಾಡಿ ಸರಿಯಾಗಿ ಆಗ್ಬೇಕಂತ ನನ್ನ ಮುಂದೆ ಹೇಳಿದ್ದಾರೆ. ಏನು ಮತ್ತು ಅವರು ಕೂಡ ನನ್ನ ಜೊತೆಗೆ ಅದಾರ.
ಈಗ
ಈಗ ಅವರೇ ಹಾದಿ ತಪ್ಪಿಸ್ತಾ ಇದಾರಾ ಇವರೇ?
ಹಾಂ, ಈಗ ಇಲ್ಲಿ ಇಲ್ಲ, ಮೇಡಮ್ ಅವರು ನನ್ನ ಜೊತೆಗೆ ಅದಾರ.
ಅವರೇನಾ ಈಗ?
ಅಂತ್ಯಕ್ರಿಯೆ ಆಗೋ ತನಕ ಈಗೂ ಬೆಳಗ್ಗೆ ಬಂದು ಮನೆಗೆ ಸಂತಾನ ಹೇಳೋದ್ರು.
ಅಲ್ಲ, ಈಗ ನೀವು ಬೊಟ್ಟು ಮಾಡ್ತಾ ಇರೋದು ಯಾರ ಮೇಲೆ?
CM.
ಶಾಸಕರ ಮೇಲ, ಯಾರ ಮೇಲ?
ಇಲ್ಲ, ಈ ರೀತಿ ನೀವು ಅವು ಗೃಹ ಸಚಿವರಿಗೆ ದಾರಿ ತಪ್ಪಿಸಿದ್ರಲ್ಲ, ದಾರಿ ತಪ್ಪಿಸಿದವ್ರಿಗೆ ಯಾರು ಇಲ್ಲಿಂದ ರಿಪೋರ್ಟ್ ಕೊಟ್ಟಾರ? ಅವರೇ ಅಲ್ಲ, ಅವರೇ ಅಲ್ಲ.
ಯಾರು ಅಂತ ಸರ್, ಯಾಕೆ ನೀವು ಮುಚ್ಚುಮರಿ ಮಾಡಾಕತ್ತೀರಿ ನಿರಂಜನ್
ಅದೇ ಸರ್.
ಇಲ್ಲ, ಮುಚ್ಚಿ ಮರಿ
ಸಾಹೇಬ್ರೆ?
ಅಲ್ಲ, ನಾವೇ ಕೇಳ್ತೀವಿ, ನೀವು ಶಾಸಕರ ಹೆಸರು ತಗೊಂಡು ಮಾತಾಡ್ತಾ ಇದ್ದೀರಿ ಸರ್.
ಅಂದರೆ ಈಗ ಮೇಡಮ್ ನನ್ನ ಮನೆಗೆ ಬಂದು ಈಗ ಬೆಳಿಗ್ಗೆ ಬಂದು ಹೇಳಿದರು, ನಿನ್ನೆ ಹೇಳಿಕೆ ಬಂತ ಗೃಹ ಸಚಿವರ ಮೇಲೆ ನಾನೇ ಖಂಡನೆ ಮಾಡಿದೆ ಈ ರೀತಿ ಕೊಡೋದ್ರಿಂದ.
ಸರ್
ಇಮಿಡಿಯೇಟ್ಲಿ ನನ್ನ ಮನೆಗೆ ಬಂದು ಹೇಳೋದ್ರಿ, ಈಗ ನಾನು ನಿಮ್ಮ ಜೊತೆಗೆ ಅದೇನಿ, ಒಂದು ಕೂದಲೆಳೆಯಷ್ಟು ಅದನ್ನು ನಾನು ಇದಕ್ಕೆ ಈ ಕೇಸಿಗೆ ಏನು ಬೇಕೆಲ್ಲ ನಾನು ಸಹಕಾರ ಮಾಡ್ತೇನೆ ಅಂತ ಹೇಳೋದ್ರು.
ಏನಂತ ಹೇಳಿ? ಅಲ್ಲ ನಿರಂಜನ್ ಅವ್ರ, ನೀವು.
ಯಾಕೆ ಬಂದ್ರಂದರೆ?
ಈ ಸಂದರ್ಭದಲ್ಲಿ ಅವರ ಆಪ್ತರು ಹಾಗೂ ಹಿತೈಷಿಗಳು ಜತೆಗಿದ್ರು. 9 Live News, Hubballi.